ಫಸ್ಟು ಪೂಜೆ ಮುಗಿಸ್ಕೊಬೇಕು. ಮಾಮ ಊರ್ಗೆ ಹೊಂಟೋಗದಾ? ಯಾವ ಊರಿಗೆ ಹೋಗದೆ? ಇಲ್ಲಿ ತುಳಸಿ ಗಿಡದ ಹತ್ರನೂ ಒಂದು ಇಟ್ಟಿದ್ದೀನಿ.
Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಸ್ನಾನ ಎಲ್ಲ ಮುಗಿಸಿ ಜಸ್ಟ್ ಈಗ ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ. ಯಾಕಂದರೆ ನಾನು ಯಾವುದೇ ಕ್ರೀಮು ಪೌಡ್ರ್ ಯೂಸ್ ಮಾಡಿಲ್ಲ. ಅದಕ್ಕೆ ಮುಂಚೆ ನಾನು ರೋಸ್ ವಾಟರ್ ಹಾಕೋಬಿಡೋಣ ಅಂದ್ಬಿಟ್ಟು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ನಾನು ಈಗಿಂದ ಅಲ್ಲ, 6 ಇಯರ್ಸ್ ಅಲ್ಲ, 7 ಇಯರ್ಸ್ ಆಯ್ತೇನೋ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಯಾಕಂದರೆ ಮುಖದಲ್ಲಿ ತುಂಬ ಗ್ಲೋ ಇರುತ್ತೆ. ಮತ್ತು ನಮ್ಮ ನಿದ್ದೆಗೆಟ್ಟರಾಗಿರ್ಬೋದು, ಬೇರೆ ಕಡೆ ಟೆನ್ಷನಿಂದ ಆಗಿರ್ಬೋದು, ಕಣ್ಣತ್ರ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಇದು, ಕಪ್ಪಾಗಿರುತ್ತೆ. ಅದೆಲ್ಲ ಆಲ್ಮೋಸ್ಟ್ ಕಡಿಮೆ ಮಾಡ್ತಾ ಬರುತ್ತೆ. ನೀವು ಡೈಲಿ ಯೂಸ್ ಮಾಡ್ಕೊತಾ ಬಂದರೆ ತುಂಬ ಚೆನ್ನಾಗಿ ಅದು ನಿಮಗೆ ರಿಸಲ್ಟು ಕೂಡ ಕೊಡ್ತದೆ. ಯಾವುದೇ ಥರ ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ದುಡ್ಡು ಕೊಟ್ಟು ಮೀಶೋದಿಂದ ನಾನು ಪರ್ಚೇಸ್ ಮಾಡಿರೋವಂಥ ಪ್ರಾಡಕ್ಟು. ಇಷ್ಟ ಇದ್ದವರು ತಗೊಂಡು ಯೂಸ್ ಮಾಡ್ಬೋದು. ಅದು ರಿಸಲ್ಟು ಚೆನ್ನಾಗಿ ಸಿಗುತ್ತೆ, ಗ್ಲೋ ಸಿಗುತ್ತೆ ಮುಖದಲ್ಲಿ. ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ನಾನು ಯಾವುದೇ ಥರ ಫೋರ್ಸ್ ಮಾಡ್ತಾಯಿಲ್ಲ ನಿಮಗೆ ತೊಗೊಳ್ಳೇಬೇಕು, ಯೂಸ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನಾನು ನನ್ನ ಲೈಫ್ ಸ್ಟೈಲಲ್ಲಿ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅದು ಹಾಫ್ ಲೀಟರ್ ಬಂದಿದೆ. ಅದು 138 ಏನೋ ನಾನು ಅಮೌಂಟ್ ಪೇ ಮಾಡಿದ್ದೆ. 165 ಏನೋ ಇತ್ತು ಅದು ಪ್ರೈಸ್ ಬಂದುಬಿಟ್ಟು. ನನಗೆ ಆಫರ್ ಪ್ರೈಸಲ್ಲಿ 138 ರುಪೀಸ್ಗೇನೋ ನನಗೆ ಸಿಕ್ತು. ಅದು ತುಂಬಾ ಕಡಿಮೆ ರೇಟಲ್ಲಿ ಸಿಕ್ತು. ನಾನು ಹಂಗಾಗಿ ಬೈ ಮಾಡಿದೆ. ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕದೆಲ್ಲ ಯೂಸ್ ಮಾಡ್ತಿದ್ದೆ ಫಸ್ಟು, ಚಿಕ್ಕದೆಲ್ಲ ಯೂಸ್ ಮಾಡ್ತಿದ್ದೆ. ಮತ್ತು ಕೈಗೆ ಹಾಕ್ಕೊಂಡು ಒಂದು 2-3 ಡ್ರಾಪ್ ಹಾಕ್ಕೊತಿದ್ದೆ, ಎಲ್ಲ ವೇಸ್ಟ್ ಆಗಿಬಿಡೋದು. ಅದಕ್ಕೋಸ್ಕರ ಈ ಸಲ ಸ್ಪ್ರೇ ಬಾಟಲ್ನ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ.
ಫ್ರೆಂಡ್ಸ್, ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀನಿ. ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಫ್ರಂಟ್ ಕ್ಯಾಮ್ರಾದಲ್ಲಿ ಅಷ್ಟು ನಿಮ್ಗೆ ಕ್ಲಿಯಾರಿಟಿಯಾಗಿ ಕಾಣಿಸ್ತಾ ಇಲ್ಲ. ಏನಕ್ಕೆ ತೋರಿಸ್ತೀನಿ ಅಂದರೆ, ಪಾಪ ನನ್ನ ಮಗಳು ಎಲ್ಲಿಂದ ಬಿಡಿಸ್ಕೊಬಂದ್ಲು ಗೊತ್ತಿಲ್ಲ. ದಾಸವಾಳದ ಹೂವು ನಮ್ಮದ್ರಲ್ಲಿ ಬಿಟ್ಟಿರಲಿಲ್ಲ, ಹೊಲ್ದತ್ರ ಹೋಗಿದ್ಲ ಅಥವಾ ಫ್ರೆಂಡ್ಸ್ ಮನೆ ಹತ್ರ ಹೋಗಿದ್ಲ ಗೊತ್ತಿಲ್ಲ. ನಮ್ಮ ಅಮ್ಮಂಗೆ ಕೊಟ್ಕೊಳ್ಸಪ್ಪ, ನಾ ಅಲ್ಲಿ ಹೂವು ಜಾಸ್ತಿ ರೇಟ್ ಆಗಿಬಿಟ್ಟಿದೆ, ಅಮ್ಮಂಗೆ ತೊಗೊಳೋದಕ್ಕೆ ಹೂವು ಕೊಟ್ಕೊಳ್ಸು, ಮರಿದಂಗೆ ಕೊಟ್ಕೊಳ್ಸು ಅಂತ ಪಾಪ ಕವರ್ ಕಟ್ಟಿ ನನಗೆ ಹೂವು ಕೊಟ್ಟಿದ್ದಾಳೆ. ಅದರಿಂದನೇ ಇವತ್ತು ಪೂಜೆ ಮಾಡ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿ ಕಾಣಿಸ್ತಿದೆ ದಾಸವಾಳ ಹೂವು. ಹೂವು ಇಟ್ಟೇ ಇರಲಿಲ್ಲ ಬಿಡಿ ನಾನು. ಎಷ್ಟು ಈ ಮನೆಗೆ ಬಂದು ನಾನು ಅಲ್ಲಿ ನಮ್ಮನೇಲಿ ಇದ್ವಾಗ ನಮ್ಮದು ಸ್ವಂತ ಮನೆ ಹತ್ರನೇ ದಾಸವಾಳದ ಹೂವಿನ ಗಿಡ ಹಾಕ್ಕೊಂಡಿದ್ದೀವಲ್ಲ, ಅಲ್ಲಿ ಇಡ್ತಿದ್ದೆ. ಈ ಮನೆಗೆ ಬಂದಮೇಲೆ ಇದೇ ಫಸ್ಟು ದಾಸವಾಳದ ಹೂವು ಅಂದರೆ.
ಈ ಥರದ ಹೂವು ಎಲ್ಲ ಇಡ್ತಾ ಇರೋದು ಫಸ್ಟ್. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು. ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅದು ಬ್ಯಾಕ್ ಕ್ಯಾಮ್ರಾದಲ್ಲಿ. ನನ್ನ ಮಗಳು ಎಷ್ಟು ಪ್ರೀತಿ ನೋಡಿ, ಅಲ್ಲಿದ್ದರೂ ಕೂಡ ನಮ್ಮಮ್ಮ ಏನು ಮಾಡ್ಕೊತಿದ್ದಾರೋ, ನಮ್ಮಮ್ಮಂಗೆ ಹೂದ ರೇಟ್ ಜಾಸ್ತಿ ಆಗಿದ್ದೇನೋ, ತಗೊತಾರೋ ಇಲ್ವೋ, ಕೊಟ್ಕಳಿಸ್ಬೇಕು ಅನ್ನೋದು ಮೈಂಡಲ್ಲಿ ಇಟ್ಕೊಂಡು ಪಾಪ ಅದೆಷ್ಟು ಹೂವು ಅಂದರೆ ಅದೇ ಬಿಡಿಸಿ ಬೇರೆ ಎತ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಅವಳೇ ಹೂದ ಕವರೆಲ್ಲ ಕಟ್ಟಿ ಬ್ಯಾಗ್ ಹಾಕಿದ್ಲಂತೆ. ಅಪ್ಪ ಹಂಗಂದರು, ನಿನ್ನ ಮಗಳು ಒಂದು ಹೂವು ಮಡಿಕೊಳ್ಳೋಕ್ಕೂ ಬಿಡಲಿಲ್ಲ ನಮ್ಮ ಮನೇಲಿ, ಎಲ್ಲ ಹೂವು ನಿನಗೆ ಕೊಟ್ಕಳ್ಸಿದ್ದಾಳೆ ಅಂತ ಅಂದರು. ತುಂಬ ಖುಷಿ ಆಯಿತು. ಎಷ್ಟು ಪ್ರೀತಿ ಪಡ್ತಾರೆ ನೋಡಿ ನಮ್ಮ ಮಕ್ಕಳು ನಮಗೆ, ಅದೇ ಹೇಳೋದು. ತೋರಿಸ್ತೀನಿ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ. ನೋಡಿ ಫ್ರೆಂಡ್ಸ್, ಎಷ್ಟು ತುಂಬ ಚೆನ್ನಾಗಿದೆ. ಅಂದರೆ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡಿದ್ದೀನಿ. ಇವತ್ತು ಹೂವು ಕೂಡ ತಗೊಂಡಿದ್ದೆ, ನನ್ನ ಮಗಳು ಕೊಟ್ಟು ಕಳಿಸಿದ್ಲಲ್ಲ ಅಂದ್ಬಿಟ್ಟು ಆ ಹೂವು ದಾಸವಾಳದ ಹೂವು ಜೊತೆಗೆ ಒಂದೊಂದು ಸೇವಂತಿಗೆ ಇಟ್ಕೊಂಡಿದ್ದೀನಿ. ಫುಲ್ಲು ಎಲ್ಲ ಕಡೆ ಆಯಿತು ಹೂವು. ಇಟ್ಟಿದ್ದೀನಿ. ಇಲ್ಲಿ ತುಳಸಿ ಗಿಡದ ಹತ್ರನೂ ಒಂದು ಇಟ್ಟಿದ್ದೀನಿ, ಮೇಲೆ ಹೊಸ್ಲಿಗೂ ಒಂದು ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಪ್ಪು ಇಲ್ಲಿ ಏನು ಮಾಡ್ತಾ ಇರೋದು? ಹೊಸ ಬನೀನು ಹಾಕೊಂಡ್ಬಿಟ್ಟಿದ್ಯಾ? ಹೊಸದ ಬನೀನು ಯಾರು ತಂದಿದ್ದು? ಹಾಂ, ಯಾರು ತಕ್ಕೊಟ್ಟಿದ್ದು ಬಟ್ಟೆ? ನಿಂದು ಪಪ್ಪ, ಮಮ್ಮಿ ಅಲ್ಲ? ಯಾರು ತಕ್ಕೊಟ್ಟಿದ್ದು? ಪಪ್ಪ. ಸುಬ್ಬ ನಿಂದು ಪಪ್ಪ. ಬಟ್ಟೆನ ಅಷ್ಟೊಂದು ಇಟ್ಕೊಂಡ್ಬಿಟ್ಟಿದ್ಯಲ್ಲ, ಎಲ್ಲಿ ಇಟ್ಕೊಂಡೆ? ಹೊಸ್ಲಲ್ಲೆಲ್ಲ ಎತ್ಕೊಂಡ್ಬಿಟ್ಟಾ? ಯಾರು ತಕ್ಕೊಟ್ಟಿದ್ದು ಬಟ್ಟೆ? ಹೇ ಪಪ್ಪು ಇಲ್ಲಿ, ಇದು ಯಾರು ತಕ್ಕೊಟ್ಟಿದ್ದು? ಇದು ನಿಂದು. ಯಾರು ತಕ್ಕೊಟ್ರು?
ಪಪ್ಪ.
ಆ ಮಮ್ಮಿ?
ಪಪ್ಪ.
ಪಪ್ಪ. ಮಮ್ಮಿ? ಮಮ್ಮಿ ಇಷ್ಟ, ಪಪ್ಪ ತಕ್ಕೊಡ್ತವು. ನೋಡಿ ಫ್ರೆಂಡ್ಸ್, ಯಾವ ಥರ ಹೇಳ್ತಾನೆ ಇವನು. ಪಪ್ಪ ಇಷ್ಟನಾ ಮಮ್ಮಿ ಇಷ್ಟನಾ? ಮಮ್ಮಿ ಇಷ್ಟ, ಪಪ್ಪ ತಕ್ಕೊಡ್ತು. ಗುಡ್ ಬಾಯ್. ಮಮ್ಮು ತಿಂದ ಹೇಳು?
ಮಮ್ಮ ತೆತ್ತಿ.
ಮಮ್ಮು ತಿಂದ್ರಾ?
ಮಮ್ಮ.
ಬಂಗಾರ. ಎಲ್ಲಿ ಅಕ್ಕ?
ತುಳು.
ಸ್ಕೂಲಿಲ್ಲ, ಊರು.
ಊರುಕ. ಮಾಮತ.
ಮಾಮ ಊರ್ಗೆ ಹೊಂಟೋಗದಾ? ಯಾವ ಊರಿಗೆ ಹೋಗೋದೆ?
ಬಳ್ಳಿ.
ಬಾಳೆನಳ್ಳಿ. ನೋಡಿ ಹೆಂಗೆ ಹೇಳ್ತಾನೆ. ಯಾವ ಊರು?
ಮಾಲಿ.
ಬಂಗಾರ. ಮುದ್ದು ಮಗ ಇದು. ಮುದ್ದಪ್ಪ ನೀನು. ಹ್ಞೂ ಹಾಂ, ಓಕೆ. ತಿಂಡಿ ತಿನ್ನೋಣ? ಮಮ್ಮು ತಿನ್ನೋಣ? ಮಮ್ಮು ತಿಂದಿಲ್ವಲ್ಲ ಇನ್ನು ನಾನು.
ನಂದು.
ನಿಂಗೆ ಕೊಡಲ್ಲ.
ನಾನು.
ನಿಂಗೆ ಕೊಡಲ್ಲ ಅಂದರೆ ಕೊಡಲ್ಲ.
ನಂದು. ಅಮ್ಮ.
ಇನ್ನು ಒಂದು ಒಬ್ಬೆ ಎತ್ತಿದೆ. ಒಂದು ಒಬ್ಬೆ ಎತ್ತಿ ಅಣ್ಣಂಗೆ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸಿದ್ದೀನಿ. ಇನ್ನೊಂದು ಒಬ್ಬೆ ಬಿಟ್ಟೆ. ಅದಕ್ಕೆ ಈಗ ತಿನ್ನಬೇಕು. ನಾನು ನನ್ನ ಮಗ ಇಬ್ಬರು ತಿಂತೀವಿ. ಹಸ್ಬೆಂಡು ಪಾಪ ಇನ್ನೂ ಬಂದಿಲ್ಲ, ಸ್ಕೂಲ್ ಹತ್ರ ಹೋದರು. ಅವರು ಬಂದಮೇಲೆ ಅವ್ರಿಗೆ ಹಾಕ್ಕೊಡ್ತೀನಿ.
ಸಂಜೆ ಪೂಜೆ ಮುಗಿಸಿ ಮತ್ತೆ ಅಡುಗೆ ಎಲ್ಲ ಮಾಡಿ ಅತ್ತೆಯವ್ರ ಮನೆ ಹತ್ರ ಹೋಗ್ಬಿಟ್ಟು ಬರೋಣ, ಏನು ಮಾಡೋದು ಮನೆ ಹತ್ರ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದೆ. ಅವನಿಗಂತೂ ಅವಳು ಕಂಡ್ರೆ ತುಂಬ ಇಷ್ಟ, ತುಂಬ ಇಷ್ಟಪಡ್ತಾನೆ. ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ನೋಡಿ. ಅದಕ್ಕೆ ಬಿಂದುನೂ ಕೂಡ ನಗ್ತಿದ್ಲು, ಏನಕ್ಕೋ ಹಿಂಗೆ ಮಾಡ್ತಾಯಿದ್ಯಾ ಅಂದ್ಬಿಟ್ಟು. ಅದೆಲ್ಲ ಆದಮೇಲೆ ನನ್ನ ಮಗನ ಕರ್ಕೊಂಡು ಬಂದೆ ಮನೆ ಹತ್ರ, ಹೋಗೋಣ ಬಾ ಅಂದ್ಬಿಟ್ಟು ಬಂದೆ. ಫ್ರೆಂಡ್ಸ್, ಅಲ್ಲಿಗೆ ಎಂಡ್ ಮಾಡಿದೆ. ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗು. ನಾನು ಸ್ಟಾಪ್ ಮಾಡಿದೆ ಅಷ್ಟೇ, ಎಂಡ್ ಮಾಡಿರಲಿಲ್ಲ. ಹಂಗಾಗಿ ನೆಕ್ಸ್ಟ್ ಡೇ ಅಂದರೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು ಇದೇ ವ್ಲಾಗು. ಇನ್ನೇನಿಲ್ಲ, ಬೆಳಗ್ಗೆ ಎದ್ದು ಕೆಲಸ ಮಾಡೋದು ಏನು ತೋರಿಸೋದು ಅಂದ್ಬಿಟ್ಟು ನಾನು ತೋರಿಸಿಲ್ಲ. ಸಂಜೆಗೆ ಅಂದರೆ ತಿರ್ಗಾ ಸ್ಟಾರ್ಟ್ ಮಾಡಿದ್ದಾಯಿತು. ಅದೆಲ್ಲ ಆದಮೇಲೆ ಎಷ್ಟೊಂದು ದಿನ ಆಗಿತ್ತು ಚಾಟ್ಸ್ ತಿಂದು. ನನ್ನ ಮಗಳು ಊರಿಗೆ ಹೋಗೋದಕ್ಕೆ ಮುಂಚೆ ತಿಂದಿದ್ದು, ತಿಂದೇ ಇಲ್ಲ, ತಿನ್ನಬೇಕು ಅನ್ನಿಸ್ತಿತ್ತು. ಹಸ್ಬೆಂಡ್ಗೆ ಹಂಗಂದೆ, ಹೋಗೋಣ ತಿನ್ಕೊಬರೋಣ ಅಂತ ಅಂದೆ. ಅವನಿಗೂ ಕೂಡ ಬೇಜಾರಾಗ್ತಿತ್ತು, ಎಲ್ಲೂ ಮನೇಲಿ ಏನೇ ತಿಂಡಿ ತಂದು ಇಕ್ಕಿದ್ರು ಕೂಡ ಅಷ್ಟು ಖುಷಿಪಟ್ಟು ತಿಂತಿರ್ಲಿಲ್ಲ ಅವನು. ಅವನಿಗೆ ಈ ಥರ ಚಾಟ್ಸು ಅವನು ತುಂಬ ಇಷ್ಟಪಡ್ತಾನೆ. ನನ್ನ ಮಗಳಿಗಿಂತ ಇವನು ಫುಡ್ಡು ಜಾಸ್ತಿ ಇಷ್ಟಪಡ್ತಾನೆ. ಏನೇ ಆಗಿರ್ಬೋದು ಅವನು ಇಷ್ಟಪಟ್ಟೆ ತಿಂತಾನೆ. ಹೋಗ್ಬಿಟ್ಟು ತಿನ್ಕೊಂಡು ಬಂದ್ವಿ. ಅಲ್ಲಿ ತುಂಬ ಚೆನ್ನಾಗಿ ಹಾಕ್ತಾರೆ. ಇವಾಗಿಂದಲ್ಲ, ನಾನು ಮದುವೆ ಆದಾಗಿಂದನೂ ಕೂಡ ಇಲ್ಲೇ ಬರ್ತಾ ಇರೋದು, ತಿನ್ನೋದು. ತುಂಬ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದ್ರ ಆಪೋಸಿಟ್ಟೇ ನನ್ನ ಮಗಳು ಡ್ಯಾನ್ಸ್ ಕ್ಲಾಸ್ ಇರೋದು. ನೋಡೋದು ಮರ್ತೋಗ್ಬಿಟ್ಟೆ ನಾನು. ಅದೊಂದು ಫೋಟೋ ತಗೊಳ್ಳೋಣ ಇಲ್ಲ ಒಂದು ವೀಡಿಯೋ ತಗೊಳ್ಳೋಣ ಅಂತಿದ್ದೆ. ಅಷ್ಟೊತ್ತಿಗೆ ಇವನ ಜೊತೆ ಮಾತಾಡಿಸ್ಕೊಂಡು ಇವನ್ನ ತಿನ್ನಿಸ್ಕೊಂಡು ಬಟ್ಟೆ ಮೇಲೆಲ್ಲ ಗಲೀಜು ಮಾಡ್ಕೊತಾ ಇದ್ದ. ಇವನ್ನ ಸುಧಾರಿಸ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಮರ್ತೇ ಹೋಗ್ಬಿಟ್ಟೆ. ನಾನಾಗಲಿ ನಮ್ಮ ಬಿಂದು ಆಗಲಿ ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲೇ ಆಲ್ಮೋಸ್ಟು ಬರೋದು. ತುಂಬ ಚೆನ್ನಾಗಿ ಮಾಡ್ತಾರೆ, ಈಗಿಂದ ಅಂತ ಅಲ್ಲ, ಎಷ್ಟು ವರ್ಷಗಳಿಂದ ಇಟ್ಕೊಂಡಿದ್ದಾರೆ ಅವರು, ತುಂಬ ಚೆನ್ನಾಗಿ ಮಾಡ್ತಾರೆ. ಫ್ರೆಂಡ್ಸ್, ನನ್ನ ವೀಡಿಯೋ ಯಾರೆಲ್ಲ ನೋಡ್ತಾಯಿದ್ದೀರಾ, ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ತುಂಬಾ ಸಿಗ್ತಾಯಿದೆ ನನಗೆ. ನಾನು ಅವತ್ತೇ ಹೇಳ್ದಂಗೆ ಇನ್ನು 10 ಮೆಂಬರ್ಸ್ ಅಷ್ಟೇ ಫ್ರೆಂಡ್ಸ್ ನನಗೆ ಕಡಿಮೆ ಇರೋದು. ನಾನು ಸ್ಕ್ರೀನ್ಶಾಟ್ ಮಾಡಿ ನನಗೆ ಮಿನಿ ವ್ಲಾಗಲ್ಲಿ ಹಾಕ್ತೀನಿ, ಒಂದು ಮೆಮೊರಿ ಇರುತ್ತೆ. 1000 ಸಬ್ಸ್ಕ್ರೈಬರ್ಸ್ಗೆ ಇನ್ನು 10 ಮೆಂಬರ್ಸ್ ಅಷ್ಟೇ ಕಡಿಮೆ ಇರೋದು.
ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟಿಂದಲೇ ನಾನು ಇಷ್ಟು ಮಟ್ಟಕ್ಕೆ ನಾನು ರೀಚ್ ಆಗೋದಕ್ಕೆ ಸಾಧ್ಯ ಆಗಿದ್ದು. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ನನ್ನ ಕೂಡ ಬೆಳೆಸಿ ಅಂತ ಕೇಳ್ತೀನಿ. ಏನೂ ಗೊತ್ತಿಲ್ಲದೆ ಇದ್ದವಳನ್ನ ಇಷ್ಟು ಮಟ್ಟಕ್ಕೆ ಪ್ರೀತಿ ಕೊಟ್ಟು ಇಷ್ಟು ಬೇಗ ಸಬ್ಸ್ಕ್ರೈಬರ್ಸು ಮಾಡೋದಕ್ಕೆ, ನನ್ನ ಕುಟುಂಬನೂ ಜಾಸ್ತಿ ಆಗೋದಕ್ಕೆ ನೀವು ಹೆಲ್ಪ್ ಮಾಡಿದ್ದೀರಾ, thanks. ಅದೆಲ್ಲ ಆದಮೇಲೆ ತಿನ್ಕೊಬಂದು ಪೂಜೆ ಎಲ್ಲ ಮುಗಿಸಿ, ನಿನ್ನೆನೂ ಕೂಡ ಪೂಜೆ ಮಾಡಿದ್ದೆಲ್ಲ ತೋರಿಸಿದ್ನಲ್ಲ ಅಂತ ತೋರಿಸ್ತಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಸೊಪ್ಪು ಸೋರಿಕ್ಕೊತಾ ಇದೆ. ಅಂದರೆ ಅಮ್ಮ ಊರಿಂದ ಅರಬೆ ಸೊಪ್ಪು ಅಂತ ಅಂತೀವಲ್ಲ, ಅದನ್ನ ಕೊಟ್ಟು ಕಳಿಸಿದ್ರು. ತೊಳಿತಾ ಇದ್ದೆ. ನಾನು ಏನಂತಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಿಮಗೆ ಇದು ಒಂದು ಟಿಪ್ ಹೇಳ್ಕೊಡ್ತೀನಿ, ನಿಮಗೆ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಒಂದು 2-3 ಸಲ ಈ ಥರ ಜಾಸ್ತಿ ಸೊಪ್ಪು ಸಿಗುತ್ತೆ ನಿಮ್ಮ ಕೈಗೆ, ಎತ್ಕೊತೀರ. ಈ ಕೆಳಗಡೆ ಇರೋದೆಲ್ಲ ನೀವು ಅಷ್ಟು ಎತ್ಕೊಳ್ಳೋದಕ್ಕಾಗೋದಿಲ್ಲ. ಈ ಥರ ಎಲ್ಲರ ಮನೇಲೂ ಆಲ್ಮೋಸ್ಟ್ ಬೋಂಡ ಬಜ್ಜಿ ಮಾಡೋದಕ್ಕೆ ಮಡಕೆ ಮಡಗಿರ್ತಾರೆ ನೋಡಿ. ಈ ಥರ ಒಂದು ಸಲ ಎತ್ತಿದ್ರೆ ಒಂದು ಎಲೆನೂ ಕೂಡ ನಮಗೆ ಅಲ್ಲಿ ಉಳ್ಕೊಳ್ಳೋದಿಲ್ಲ, ನಾವು ತೊಳೆಯೋಂಥ ಬೇಷನಲ್ಲಿ ಉಳ್ಕೊಳ್ಳೋದಿಲ್ಲ, ನೀಟಾಗಿ ಎತ್ಕೊಬಂದ್ಬಿಡುತ್ತೆ. ಅದಕ್ಕಾಗಿ ಯೂಸ್ ಆಗ್ಬೋದು ಅಂತ ನಾನು ಹೇಳಿದ್ದೀನಿ ಅಷ್ಟೇ. ಯೂಸ್ ಮಾಡ್ಕೊಳ್ಳೋರಿದ್ರೆ ಯೂಸ್ ಮಾಡ್ಕೋಬೋದು. ನೋಡಿ, ಒಂದು ಎಲೆನೂ ಕೂಡ ಬರೋದಿಲ್ಲ. ಇಲ್ಲಾಂದರೆ ಒಂದೊಂದೇ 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 ನಾವು ಕೈಲೇ ಎತ್ತಬೇಕು ಅನ್ನೋದಾದರೆ ತುಂಬ ಕಷ್ಟ ಆಯ್ತದೆ. ನೋಡಿ, ಈ ಥರ ತುಂಬ ಸುಲಭವಾಗಿ ಸೊಪ್ಪೆಲ್ಲ ಎತ್ಕೊಂಡ್ಬಿಟ್ಟು ತೊಳ್ಕೊಬೋದು. ಅಕ್ಕ ಬಂದಿದ್ದರು, ಬರ್ಬೇಕಾದ್ರೆ ಸ್ವಲ್ಪ ತಿಂಡಿ ತಗೊಬಂದಿದ್ರು. ಫ್ರೆಂಡ್ಸ್, ನೆನ್ನೆದು ಮತ್ತು ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋ ಕೊನೆವರೆಗೂ ನೋಡಿದ್ದೀರಾ thanks ಅಂತ ಹೇಳ್ತೀನಿ. ಸಿಗ್ತೀನಿ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.